Hi friends, welcome to the SJ vehicles world YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಸರ್, ನಾವು SJ vehicles world YouTube channel ಮಾತಾಡೋದು ಸರ್.
ಏನಣ್ಣ?
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ ಸರ್, ಯಾವ ವೆಹಿಕಲ್ ಅದು?
ಅದು Tata Ace ಅಣ್ಣ.
Tata Ace sir?
ಹಾಂ.
ಓನರ್ ಸರ್?
ಓನರ ನಾ ಮೂರನೇದವ, ಇನ್ನು ಕೊಡೋದು ಇನ್ನು ತೊಗೋರು ನಾಲ್ಕನೇದವ್ರಣ್ಣ.
ತಗೊಳ್ಳೋರು ನಾಲ್ಕನೇ ಓನರ್ ಸರ್.
ಹಾಂ.
ಮಾಡಲ್ ಏನಿದೆ ಸರ್ ಅದು?
ಅದ 9 ಎಂಟು ರೀ.
2009 ಸರ್?
ಹಾಂ, 9 ಎಂಟು.
ಎಂಡ ಸರ್?
ಹಾಂ.
ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಗಾಡಿ ಕಂಡೀಷನ್ ಎಲ್ಲ ಓಕೆ ಐತೆ ಅಣ್ಣ.
ಎಲ್ಲ ಕಂಡೀಷನ್ ಇದೆಯಲ್ಲ ಸರ್?
ಹಾಂ.
ಸಿಸ್ಟಮ್ ಏನಾದರೂ ಇದೆ ಸರ್?
ಸಿಸ್ಟಮ ಏನೂ ಇಲ್ಲ ರೀ.
ಹೌದಾ ಸರ್?
ಸಿಸ್ಟಮ್ ಮತ್ತು ಏನು ಹಾಕ್ಸಿಲ್ಲ.
Tyre sir?
ಟಯರ ಮೂರು ಓಕೆ ಅದ ಅಣ್ಣ, ಒಂದು ಅರ್ಧ ಪರ್ಸೆಂಟ್ ಐತೆ.
ಹೌದಾ ಸರ್? ಮೂರು ಚಲೋ ಇದ್ದಾವೆ, ಒಂದೇ ಸ್ವಲ್ಪ ಒಂದು 50% ಇದ್ದಾವೆ.
ಹ್ಞೂ. ಹಾಂ, 50%.
ಹೌದಾ ಸರ್? ಸ್ಟೆಪ್ನಿ ಇದೆಯಲ್ಲ ಸರ್?
ಹ್ಞೂ. ಹಾಂ, ಸ್ಟೆಪ್ನಿ ಅಣ್ಣ, ಸ್ಟೆಪ್ನಿ ಅದು ಒಂದು ಸ್ವಲ್ಪ ಸವ್ದೈತೆ ನೋಡು, ಅದು ಒಂದು 80% ಐತೆ ಅದು ಸ್ಟೆಪ್ನಿ.
ಹೌದಾ ಸರ್? 80% ಇದೆ ಸ್ಟೆಪ್ನಿ.
ಹಾಂ.
ಹೌದಾ ಸರ್?
ಹಾಂ, ಈಗ ಹಾಕಿದ್ದು, ಈಗ ಗಾಡಿ ಜೋಡಿ ರನ್ನಿಂಗ್ ಇದ್ದಿದ್ದು ಒಂದು ಸ್ವಲ್ಪ ಸವ್ದೈತಿ, ಈಗ ಸ್ಟೆಪ್ನಿ 80% ಐತಿ.
ಹೌದಾ ಸರ್?
ಹಾಂ.
ಲೋನ್ ಏನಾದರೂ ಇದೆ ಸರ್ ಗಾಡಿ ಮೇಲೆ?
ಹಾಂ, ಲೋನ್ ಅಂತೂ ಏನಿಲ್ಲ ರೀ.
ಲೋನ್ ಏನಿಲ್ಲ. ಕಿಲೋಮೀಟ್ರ್ ಏನಾಗಿದೆ ಸರ್ ಗಾಡಿದು?
ಕಿಲೋಮೀಟ್ರ್ ಏನೋ ಒಂದು 1.5 ಲಕ್ಷ ಓಡಿರ್ಬೋದೇನೋ.
1.5 ಲಕ್ಷ ಓಡಿರ್ಬೋದು.
ಹಾಂ.
ಗಾಡಿ ಡಾಕ್ಯುಮೆಂಟ್ಸ್ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ಏನು ಇವು ಅದಾವೆ, ಲ್ಯಾಪ್ಸ್ ಆಗ್ಯಾವೆ.
ಎಲ್ಲ ಡ್ಯೂ ಅದಾವೆ ಸರ್?
ಹಾಂ, ಡ್ಯೂ ಅದಾವೆ.
ಹೌದಾ ಸರ್?
ಹ್ಞೂ.
ರೇಟ್ ಏನು ಹೇಳ್ತಿದಾರೆ ಸರ್ ಗಾಡಿಗೆ?
ಸರ, 1.30 ಹೇಳಿದೇನೆ ರೀ.
1,30,000 ಹೇಳ್ತಾ ಇದ್ದೀರಾ?
ಹಾಂ, 1,30,000.
ಹೌದಾ ಸರ್?
ಏನು?
ಯಾವ ಊರು, ಯಾವ ಜಿಲ್ಲೆ ಸರ್?
ನಮ್ಮದು ಬೆಳಗಾವಿ ಜಿಲ್ಲೆ ಅಣ್ಣ, ಇದು ಸವದತ್ತಿ ತಾಲೂಕು.
ಬೆಳಗಾವಿ ಜಿಲ್ಲೆ, ಸವದತ್ತಿ ತಾಲೂಕು. ಯಾವ ಊರು ಸರ್?
ಹಾಂ, ಇಲ್ಲಿ ಬೈಲಹೊಂಗಲ ಅಂತೇಳಿ, ಇಂಚಲ್ ಅಂತ ರೀ.
ಬೈಲಹೊಂಗಲ ಹತ್ರ ಇಂಚಲ ಸರ್.
ಹಾಂ.
ಈ ಗಾಡಿ ನೋಡ್ಬೇಕಂದ್ರೆ ಕಸ್ಟಮರ್ ಎಲ್ಲಿ ಬರ್ಬೇಕು ಸರ್?
ಅಲ್ಲಿ ಬೈಲಹೊಂಗಲ ಬಂದು ಬೇಕಾರೆ ನಮ್ಮ ಫೋನ್ ಹಚ್ಚಿರೆ ನಾವು ಲೊಕೇಶನ್ ಹೇಳ್ತಾನೆ ಬಾ ಅಂತೇಳಿ.
ಹೌದಾ ಸರ್? ಇಲ್ಲ ಅಂದ್ರೆ ಬೈಲಹೊಂಗ್ಲಕ್ಕೆ ಬಂದರೆ, ಬಂದು ಫೋನ್ ಮಾಡಿದರೆ ನೀವು ಇದು ಗಾಡಿ ತೋರಿಸ್ತೀರ?
ಹಾಂ. ಹಾಂ, ನಾವು ಹೇಳ್ತೇವೆ. ಗಾಡಿ ಅವ್ರು ಅವ್ರ ಅಡ್ರೆಸ್ ಹೇಳ್ತೀವಿ, ಬರ್ತಾರೆ ಅವ್ರು.
ಹೌದಾ ಸರ್?
ಹ್ಞೂ.
ನಮ್ಮ ಯೂಟ್ಯೂಬ್ ಚಾನಲಿಂದ ಕಸ್ಟಮರ್ ಗಾಡಿ ತೊಗೊಳಕಂತ ಬರ್ತಾರಲ್ಲ ಸರ್, ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ ಸರ್ ಇನ್ನು.
ಆಯ್ತು ಆಯ್ತು ತಗೋರಿ.
Okay sir, thank you sir.
ಹ್ಞೂ.